ಫಸ್ಟ್ ಆಫ್ ಆಲ್ ಎಲ್ಲ ಪತ್ರಕರ್ತರ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಂಡೇ ಅದ, ಅದು ಆಫ್ಟರ್ನೂನ್ ಅಂದ್ರೂ ನೀವು ನಿಮ್ಮದು ಪ್ರಿಷಿಯಸ್ ಟೈಮ್ ತೆಕ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಇವತ್ತಿನ ಇದು ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂತಂದಿದ್ರೆ, ನಾವು ಹೊಸದಾಗಿ Star Life Mother and Child Hospital start ಮಾಡ್ತಾ ಇದ್ದೇವೆ. So this is a completely new hospital and we are only focused on pediatric and mother care. So ಇದು ಒಂದು 30 ಬೆಡೆಡ್ ಹಾಸ್ಪಿಟಲ್ ಇದೆ. So we have NICU, PICU ಮತ್ತು advanced pregnancy, high risk pregnancy cases ಮತ್ತು ಗೈನ್ಯಾಕ್ ಆಂಕಾಲಜಿ ಕೇಸಸ್ ಇವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡ್ತೇವೆ ನಾವು. ಮತ್ತು ಈ ಹಾಸ್ಪಿಟಲಲ್ಲಿ ನಾವು OT ಸೌಲಭ್ಯನೂ ಇದೆ. We have laparoscopic ಫೆಸಿಲಿಟಿನೂ ಇದೆ. And we are a team of doctors 24/7. ನಮ್ಮ ಹತ್ರ ಪೀಡಿಯಾಟ್ರಿಷಿಯನ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ ಇಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಮ್ಮದು ಏನು ಉದ್ದೇಶ ಅಂತಂದಿದ್ರೆ, we want to give the best care for every mother and every child. So ನಮ್ಮ ಹತ್ರ ನಮ್ಮ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಇದ್ದಾರೆ, ಅವರು ಪೀಡಿಯಾಟ್ರಿಷಿಯನ್ ಇದ್ದಾರೆ. And Doctor Vinod sir, Doctor Adarsh, Doctor Priya madam gynaecologist ಇದ್ದಾರೆ. ಸೊ ನಮ್ಮ team, we will be available 24/7. ಈಗ ಭಾಳಷ್ಟು ಹಾಸ್ಪಿಟಲ್ ನೋಡ್ತಾ ಇರಬೇಕು ನೀವು, ನೈಟಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ಲ. ಸೊ ಆ ಪ್ರಾಬ್ಲಮನ್ನು we want to address it ಇಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟಲ್ಲಿ. So we want to treat even at the night hours also ಪೇಷಂಟ್ಸಿಗೆ. ನಮ್ಮದು ಡಾಕ್ಟರ್ ವಿನೋದ್ ಸರ್ ಮುಂದಿನ ಬಗ್ಗೆ ಹೇಳ್ತಾರೆ, ಇದು ಹಾಸ್ಪಿಟಲ್ ಬಗ್ಗೆ.
ವಿನೋದ್ ಮಠ್ ಅಂತ, MBBS, MD Pediatrics, fellowship in neonatology. ನಮ್ಮದೊಂದು ಪಿಡಿಯಾಟ್ರಿಕ್ಸ್ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಸೀನಿಯರ್, ಡಾಕ್ಟರ್ ಆದರ್ಶ್ PICU intensivist ಅಂತ. ಸೊ ನಮ್ಮ ಡೈರೆಕ್ಟರ್ ಸರ್ ಪ್ರಶಾಂತ್ ಮಾಲಿ ಸರ್ ಎಲ್ಲರೂ ಕೂಡಿ ಒಂದು ಪಿಡಿಯಾಟ್ರಿಕ್ ಮತ್ತು maternity child health hospital. Basically ಒಂದು ಕಾನ್ಸೆಪ್ಟ್, ನಾವೆಲ್ಲ ದೊಡ್ಡ ದೊಡ್ಡ ಮೆಟ್ರೋ ಸಿಟೀಸಲ್ಲೆಲ್ಲ ಒಂದು ಪ್ರಾಪರ್ ಫುಲ್ ಫ್ಲೆಜ್ಡ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಇರುತ್ತೆ, 24/7 ಸರ್ವಿಸಸ್ ಕೊಡ್ತಾ ಇರ್ತಾರೆ. ಆ ಥರ ಹಾಸ್ಪಿಟ್ಲ್ ಇಲ್ಲೊಂದು ಇರಬೇಕು ಅಂತ we have started. So ಇಲ್ಲಿ ನಮ್ಮ ಹತ್ರ NICU, PICU ಮತ್ತು ವಾರ್ಡ್ ಎಲ್ಲ ಸರ್ವಿಸಸ್ ಇರುತ್ತೆ, OPDಸು ಇರುತ್ತೆ. ಆ್ಯಂಡ್ NICU ಅಲ್ಲಿ ನಮ್ಮ ಕಡೆ ವೆಂಟಿಲೇಟರ್ಸ್ ಇರುತ್ತೆ, ಪ್ರಾಪರ್ ಫುಲ್ ಫ್ಲೆಜ್ಡ್ ಏನು ಲೆವೆಲ್ 3 NICU ಅಂತೀವಿ ನಾವು. ಬೇಸಿಕಲಿ ಕಾನ್ಸೆಪ್ಟ್ ಎಲ್ಲ ನೋಡೋದೆಲ್ಲ ಮೆಟ್ರೋ ಸಿಟೀಸಲ್ಲಿ. ಆ ಥರದ ಫೆಸಿಲಿಟೀಸ್ ಇಲ್ಲಿ ನಮ್ಮ ಹತ್ರ, because ನಮ್ಮದು ಗೌರ್ಮೆಂಟಿಂದು ಜೊತೆ ಒಂದು ಟೀಮ್ ಅಪ್ ಥರ ಇದೆ ಇದು. ಗೌರ್ಮೆಂಟ್ ಆಲ್ಸೋ ವಾಂಟ್ಸ್ ಅದು ಏನೋ ನಮ್ಮದು ನಿಯೋನೆಟಲ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡಬೇಕಂತ ಇದೆ, ಪಿಡಿಯಾಟ್ರಿಕ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡಬೇಕಂತ ಇದೆ. ಬೇಸಿಕಲಿ ಡೆತ್ಸ್ ಎಲ್ಲ ಕಮ್ಮಿ ಆಗಬೇಕು, ಆಮೇಲೆ ನಮ್ಮ ಮಕ್ಕಳು ಒಳ್ಳೆಯ ರೀತಿಯಿಂದ ಬೆಳಿಬೇಕು, ಇದು ನಮ್ಮದು ಆಶಯ. ಸೊ ನಿಮ್ಮೆಲ್ಲರದು ಸಹಬಾಳ್ವೆ, ನಮ್ದೆಲ್ಲರದು ಏನಂತಾರೆ ಕೂಡಿ ಒಂದು ಟೀಮ್ ಥರ ವರ್ಕ್ ಮಾಡಿ. ನಮ್ದು ಗೈನಕ್ ಟೀಮು ಇದೆ, ಅವರು ವೆಲ್ ವರ್ಸ್ಡ್ ಇದ್ದಾರೆ ಇಲ್ಲಿ. ಅವ್ರದ್ದು ಇಲ್ಲಿ OT ಎಲ್ಲ ಆಂಕಾಲಜಿನೂ ಆಗುತ್ತೆ. ಆಮೇಲೆ plus we have our pediatric surgeon also, ಅವರು OTs ಮಾಡ್ತಾರೆ. So full fledged level 3 NICU, level 3 PICU care ಕೊಡ್ತಿದ್ದೀವಿ. So ಆಶಿಸ್ತೀವಿ ಇದರೆಲ್ಲ ಒಳ್ಳೆ ಒಂದು ರೆಸ್ಪಾನ್ಸ್ ಬರುತ್ತೆ. ನಮ್ಮ ಕರ್ನಾಟಕ, ಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕ ರೀಜನ್ ಕಲಬುರಗಿಯಲ್ಲಿ ಒಂದು ಪ್ರಾಪರ್ ಕೇರ್ ಕೊಡೋಂಥ pediatric full fledged best hospital ಇದು ಆಗ್ತದೆ ಅಂತ ನಾವು ಆಶಿಸ್ತೇವೆ.
ನಮ್ಮದು ಇನ್ನೊಂದು ಹೊಸದಾಗಿ ಕಾನ್ಸೆಪ್ಟ್ ಅಂತಂದಿದ್ರೆ
Fellowship in laparoscopy and fellow sonology ಮಾಡಿದ್ದು. ಈ ಆಸ್ಪತ್ರೆ exclusively it is for mother and child, ಅಂದರೆ ಮಹಿಳೆಯರು ಹಾಗೂ ಮಕ್ಕಳಿಗೋಸ್ಕರನೇ ಇರೋದು ಆಸ್ಪತ್ರೆ. ಅದಕ್ಕೋಸ್ಕರ ನಾನು ಬೀಯಿಂಗ್ ಅ ಗೈನಕಾಲಜಿಸ್ಟ್ ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಎಲ್ಲ ಮಹಿಳೆಯರು ಯಾವುದೇ ಥರ ಸಮಸ್ಯೆ ಇರಲಿ, ಋತುಮತಿ ಆದಾಗಿನ ಹಿಡ್ದು ಋತು ಬಂಧನ ನಾವೇನಂತೀವಿ ಮೆನೋಪಾಸ್ ಅಲ್ಲಿವರೆಗೂ ಅಥವಾ ಅದಾದಮೇಲೂ ಕೂಡ ಯಾವುದೇ ಥರದ ಸಮಸ್ಯೆ ಇರಲಿ ಹೆಣ್ಮಕ್ಳಿಗೆ, ಅವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. Coming to obstetrics part, obstetrics ಅಂದರೆ ಪ್ರಸೂತಿ ಮತ್ತು ಹೆರಿಗೆ ವಿಭಾಗದಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ ಅಥವಾ ಯಾವುದೇ ಥರದ್ದು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ ಫೆಸಿಲಿಟಿ ಎಲ್ಲ ಥರದ್ದು ಅವೈಲೇಬಿಲಿಟಿ ನಮ್ಮ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ನಾರ್ಮಲ್ ಹೆರಿಗೆನೂ ಇಲ್ಲಿ ಅವೈಲೇಬಲ್ ಇದೆ, ಸಿಸೇರಿಯನ್ ಇದೆ. ಈವನ್ ಸಿಸೇರಿಯನ್ ಆಗೋಕ್ಕಿಂತ ಮುಂಚೆ ಅಥವಾ ಆದಮೇಲೆ ಏನಾದರೂ high risk like sugar during pregnancy, sugar ಕಾಯಿಲೆ ಅಥವಾ BP ಕಾಯಿಲೆ, ಇನ್ಯಾವುದೇ ಥರ ಕಾಯಿಲೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ದರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡ್ತೀವಿ. ಇಲ್ಲಿ ICU facility ಇದೆ, ಮದರ್ ಆಬ್ಸ್ಟೆಟಿಕ್ಸ್ ICU ಇದೆ. ಆ್ಯಂಡ್ ತಜ್ಞ ಫಿಸಿಷಿಯನ್ ಆಗಲಿ ಅಥವಾ ಅನಸ್ಥೀಷಿಯಾಲಜಿಸ್ಟ್, ಇಂಟೆನ್ಸಿವಿಸ್ಟ್ ಎಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ we have a team. So any pregnancy related or delivery related high risk things, everything will be managed here. Next gynecology ಬಂದ್ಬಿಟ್ಟು, ಗೈನೆಕ್ ಅಂತಂತಂದರೆ ಲೈಕ್ ಮಹಿಳೆಯರಿಗೆ ಅಪಾರ್ಟ್ ಫ್ರಮ್ ಡೆಲಿವರಿ ಯಾವುದೇ ಥರದ್ದು ಸಮಸ್ಯೆ ಇರಲಿ, ಕಾಯಿಲೆ ಇರಲಿ, ಅತಿಯಾದ ಋತುಸ್ರಾವ ಆಗೋದಾಗಲಿ ಅಥವಾ ಋತು ಮುಟ್ಟಿನ ಸಮಸ್ಯೆ ಆದಾಗ ಹೆಚ್ಚಿಗೆ ಹೊಟ್ಟೆ ನೋವು ಇರೋದಾಗಲಿ ಅಥವಾ ಗರ್ಭಕೋಶದ ನಂಜು ಅಥವಾ ಗರ್ಭಕೋಶದ ಬಾವು ಅಥವಾ ಗರ್ಭಕೋಶದ ಮೇಲೆ ಗಡ್ಡೆಗಳು, ಫೈಬ್ರಾಯ್ಡ್ ಅಂತ ಏನು ನಾವು ಹೇಳ್ತೀವಿ ಮಾಮೂಲಾಗಿ, ಅಥವಾ ಅಂಡಾಶಯ ಸಮಸ್ಯೆಗಳು ಲೈಕ್ PCOD, ಯಾವುದೇ ಥರದ್ದು ಸಮಸ್ಯೆ ಪರ್ಟೇನಿಂಗ್ ಟು ಲೇಡೀಸ್, ಅವ್ರಿಗೆ ಋತುಸ್ರಾವ ಮುಟ್ಟಾದಾಗ ಇರಲಿ, ಇದೆಲ್ಲದಕ್ಕೂ ಕೂಡ we have a modern treatment.
ಹಳೆ ಟ್ರೀಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. Apart from that, modern treatment like laparoscopic surgeries. Laparoscopy ಅಂದರೆ it is a key hole surgery. ಇದು ಅತಿ ಚಿಕ್ಕದ ಇನ್ಸಿಷನ್ ಅಥವಾ ಹೊಟ್ಟೆ ಮೇಲೆ ಅತಿ ಚಿಕ್ಕದು, ಲೈಕ್ 1 ಸೆಂಟಿಮೀಟರ್ ಇಷ್ಟೇ ಹೋಲ್ ಮಾಡಿ ಆಪರೇಷನ್ ಮಾಡ್ತೀವಿ. ಹಳೆ ಕಾಲದಲ್ಲೆಲ್ಲ ಉದ್ದುದ್ದ ಕೊಯ್ದು 8-7 ಸೆಂಟಿಮೀಟರ್ ಅಂದರೆ ಅದು ಎಷ್ಟು ಸಮಸ್ಯೆ ಇರುತ್ತೆ ಅದ್ರ ತಕ್ಕಂತೆ ಆಪರೇಷನ್ ಮಾಡ್ತಿದ್ರು. ಬಟ್ ಇವಾಗ laparoscopy, it is a very minimally invasive surgery. ಅದರಿಂದಾಗಿ ಅತಿ ಕಡಿಮೆ ರಕ್ತಸ್ರಾವ ಡ್ಯೂರಿಂಗ್ ಸರ್ಜರಿ ಅಥವಾ ಅದಾದ್ಮೇಲೂ ಕೂಡ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಇರುತ್ತೆ. ಮತ್ತು ಪೇಷಂಟ್ಸ್ ಬೇಗ ಗುಣಮುಖರಾಗ್ತಾರೆ, ಬೇಗ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಈವನ್ ನಿಮ್ಮ ಡ್ಯೂಟಿ ಕೂಡ ಬೇಗ 1-2 ದಿವಸದಲ್ಲೇ ಕೂಡ ಡ್ಯೂಟಿಗೆ ಜಾಯಿನ್ ಆಗ್ಬೋದು ವರ್ಕ್ ಮಾಡೋರು. ಈ ಥರ ಎಲ್ಲ ಮಾಡರ್ನ್ ಫೆಸಿಲಿಟೀಸ್ ಇದೆ ಇಲ್ಲಿ. ಮತ್ತು ಸರ್ ಹೇಳ್ದಂಗೆ ತಾಯಿದು ಡೆಲಿವರಿ ಆದಮೇಲೆ ಮಗುಗೆ ತೊಗೊಂಡು ಬೇರೆ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ. ಮಗುಗೆ ಏನಾದರೂ ನಾರ್ಮಲ್ ಚೆಕಪ್ ಇರಲಿ ಅಥವಾ NICU care ಇರಲಿ, ಇನ್ಯಾವುದೇ ಥರ ಸಮಸ್ಯೆ ಇದ್ದರೂ ಎಲ್ಲ ಕೂಡ ಒಂದೇ ರೂಫಲ್ಲಿ, under one roof we are having all the treatment. So ಎಲ್ಲರೂ ಇದನ್ನು ಉಪಯೋಗ ತಗೋಬೇಕಂತ ನಾನು ಕೇಳ್ತೀನಿ.
So I am working as a chief administrator in Star Life Hospital. So I want to introduce my hospital, that is a Star Life Mother and Child Hospital. So we are introducing a new concept, that is only gynec and pediatric related issues here. So in this concept we are only focusing on the female, like we are here taking only female staff, and our staff is very highly specialist and good experienced staff, so that female it is a good thing that being a woman and being a mother, it is a very good timing. So in that timing we want that feel special to the mother, like we want to treat them as a like respectfully, and they want to feel comfortable in our zone. So we are introducing this new concept. This is a in this sorry. So it is a very proudful that we are introducing new hospital, like new concept here. So.